ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಆ, ಈಗಾಗಲೇ ಥಂಬ್ನೇಲ್ ನೋಡಿದ್ರೆ ಗೊತ್ತಾಗಿರುತ್ತೆ. ಓಕೆ ಸ್ನೇಹಿತರೆ, ಆ, ಭಾರತೀಯ ಅಂಚೆ ಕಚೇರಿ ಏನಪ್ಪಾ ಅಂತಂದ್ರೆ ಡ್ರೈವರ್ಗಳ ಒಂದು ಹುದ್ದೆಗಳ ಒಂದು ನೇಮಕಾತಿಗಾಗಿ ಅರ್ಜಿಗಳನ್ನ ಆಹ್ವಾನಿಸಲಾಗಿದ್ದು, ಎಷ್ಟಪ್ಪ ಅಂತಂದ್ರೆ ಆ, ಎಪ್ಪತ್ತೆಂಟು ಹುದ್ದೆಗಳಿದಾವೆ. ಆ, ಯಾರೆಲ್ಲ ಹತ್ತನೇ ತರಗತಿಯನ್ನ ಪಾಸ್ ಮಾಡಿದ್ರೆ ಅಂಥವ್ರಿಗೆ ಈ ಒಂದು ಹುದ್ದೆ ಆ, ಅರ್ಜಿಗಳನ್ನ ಆಹ್ವಾನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಸ್ನೇಹಿತರೆ, ಆ, ಅರ್ಜಿ ಸಲ್ಲಿಕೆ ಏನಪ್ಪಾ ಅಂತ ಈಗಾಗಲೇ ಸ್ಟಾರ್ಟ್ ಇದ್ದಾವೆ. ಫೆಬ್ರವರಿ ಒಂಬತ್ತರೊಳಗೆ ಏನಪ್ಪಾ ಅಂತಂದ್ರೆ ಆಫ್ಲೈನ್ ಮೂಲಕ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಏನು ಆಯ್ಕೆ ಪ್ರಕ್ರಿಯೆ ನೋಡ್ಬೋದು ನೀವು ಇಲ್ಲಿ. ಟ್ರೇಡ್ ಟೆಸ್ಟ್ ಅಥವಾ ಡ್ರೈವಿಂಗ್ ಟೆಸ್ಟ್ ಇರುತ್ತೆ. ಆಮೇಲೆ ನಿಮಗೆ ಎಕ್ಸಾಮ್ ಕೂಡ ಇರುತ್ತೆ ಅಥವಾ ಪ್ರಾಕ್ಟಿಕಲ್ ಟೆಸ್ಟ್ ನಡೆಸುವಂತಹ ಮೂಲಕ ಆ, ಹುದ್ದೆಯನ್ನ ಭರ್ತಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಸ್ಟಾಫ್ ಕಾರ್ ಡ್ರೈವರ್ ಅಂತೇಳಿ ಹುದ್ದೆ ಹೆಸರು ಬಂದ್ಬಿಟ್ಟು. ನಿಮಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದ್ರೆ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆ, ಕೊನೆಯ ದಿನ ಕೊಟ್ಟಿದ್ದಾರೆ. ಇನ್ನು ಟೆಂತ್ ಪಾಸ್ ಆಗಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಏನೆಲ್ಲ ಆ, ಅರ್ಹತೆಗಳು ಬೇಕಾಗುತ್ತವೆ ಮತ್ತು ಯಾವ ರೀತಿ ಎಕ್ಸಾಮ್ ಇರುತ್ತೆ, ಫಾರ್ಮನ್ನು ಯಾವ ರೀತಿ ಫಿಲ್ಅಪ್ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹೇಳ್ತಾ ಬನ್ನಿ ಶುರು ಮಾಡೋಣ. ಆ, ನೋಡಬಹುದು ಸ್ನೇಹಿತರಲ್ಲಿ, ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯ ಬೇಕಾಗುತ್ತದೆ. ಇನ್ನೊಂದು ಹೈವೇ ಲೈಸೆನ್ಸ್ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಏನಪ್ಪಾ ಅಂತಂದ್ರೆ ನಿಮಗೆ ಆ, ಬೇಕಾಗುತ್ತದೆ. ಮೋಟರ್ ವೆಹಿಕಲ್ ಅಟ್ಲೀಸ್ಟ್ ಏನಪ್ಪಾ ಅಂತಂದ್ರೆ ಮೂರು ವರ್ಷ ಆದಂಥ ಒಂದು ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತದೆ. ಇನ್ನು ಟೆಂತ್ ಪಾಸ್ ಆಗಿದ್ರೆ ಸಾಕು ಅಂತ ಹೇಳಿದ್ದಾರೆ. ಇಲ್ಲಿ ಆ, ನೋಡ್ಬೋದು ಸ್ನೇಹಿತರೆ, ನಿಮಗೆ ಎಕ್ಸಾಮ್ಗಳು ಇರ್ತವೆ. ಇಲ್ಲಿ ಎರಡು ರೀತಿಯಾದಂಥ ಒಂದು ಎಕ್ಸಾಮ್ಗಳು ಇರ್ತವೆ. ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪೇಪರ್ ಒನ್ ಅಲ್ಲಿ ಏನಪ್ಪಾ ಅಂತಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಎಷ್ಟಂದ್ರೆ ಎಂಬತ್ತು ಮಾರ್ಕ್ಸ್ ಇರ್ತವೆ. ಇದಕ್ಕೆ ಒಂದೂವರೆ ಗಂಟೆ ನಿಮಗೆ ಟೈಮ್ ಇರುತ್ತೆ. ಎಕ್ಸಾಮ್ ಬಂದ್ಬಿಟ್ಟು ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಇರುತ್ತೆ. ಏನು ಆ, ನಿಮ್ಮ ಒಂದು ಕ್ವಾಲಿಫಿಕೇಶನ್ ನೋಡೋದಾದ್ರೆ ಜಸ್ಟ್ ಏನಪ್ಪಾ ಅಂದರೆ ಎಸ್ ಸಿ ಎಸ್ ಟಿದವರು ಮೂವತ್ತು ಮೂರು ಪರ್ಸೆಂಟೇಜ್ ಮಾರ್ಕ್ಸನ್ನು ಪಾಸ್ ಮಾಡಿದ್ರೆ ಸಾಕು ಅಂತ ಹೇಳಿದ್ದಾರೆ ಮೊದಲನೇ ಪೇಪರ್ನಲ್ಲಿ. ಇನ್ನು ಬಾಕಿದವರಿಗೆ ಮೂವತ್ತೇಳು ಪರ್ಸೆಂಟೇಜ್, ಆಮೇಲೆ ನೆಕ್ಸ್ಟ್ ನಲವತ್ತು ಪರ್ಸೆಂಟೇಜ್ ಅಂತ ಹೇಳಿದ್ದಾರೆ. ಇನ್ನು ಸೆಕೆಂಡ್ ಪೇಪರ್ ನೋಡೋದಾದ್ರೆ ಇದು ಕಾಂಪಿಟೇಟಿವ್ ಏನಪ್ಪಾ ಅಂತಂದರೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಪ್ಪ ಅಂದರೆ ಹತ್ತು ಮಾರ್ಕ್ಸ್ ಇರ್ತವೆ. ಅಂದರೆ ಹತ್ತು ಕ್ವಶನ್ಸ್ಗಳು ನಿಮಗೆ ಇಪ್ಪತ್ತು ನಿಮಿಷ ಆ, ಏನಪ್ಪಾ ಅಂದ್ರೆ ಟೈಮಿಂಗ್ ಕೊಟ್ಟಿರ್ತಾರೆ. ಆ, ಇಲ್ಲಿ ಇದು ಕೂಡ ಎಕ್ಸಾಮ್ ಏನಪ್ಪಾ ಅಂತಂದರೆ ಇಂಗ್ಲೀಷ್ ಅಥವಾ ಹಿಂದಿನಲ್ಲೇ ಇರುತ್ತೆ. ಇನ್ನು ಸೆಕೆಂಡ್ ಪೇಪರ್ ಬಂದ್ಬಿಟ್ಟು ನೋಡ್ಬೋದು ನೀವು ಇಲ್ಲಿ, ಜನರಲ್ ನಾಲೆಡ್ಜ್ ಏನಪ್ಪಾ ಅಂತಂದರೆ ಇಪ್ಪತ್ತು ಮಾರ್ಕ್ಸ್ ಬಂದಿರ್ತವೆ. ಆಮೇಲೆ ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ನಲ್ಲಿ ಹದಿನೈದು ಮಾರ್ಕ್ಸ್ಗಳು ಬಂದಿರ್ತವೆ. ಆಮೇಲೆ ಆ, ಮೂರನೇ ಏನಪ್ಪಾ ಅಂತ ನೋಡ್ಬೋದು ನೀವು ಇಲ್ಲಿ, ಹದಿನೈದು ಕ್ವಶನ್ಸ್ಗಳು ಏನಪ್ಪಾ ಅಂತಂದ್ರೆ ಸಿಂಪಲ್ ಅರ್ಥಮೆಟಿಕ್ನಲ್ಲಿ ಬಂದಿರ್ತವೆ, ಅಂದರೆ ಗಣಿತಕ್ಕೆ ಸಂಬಂಧಪಟ್ಟಂಥವು ಬಂದಿರ್ತವೆ ಅಂತ ಹೇಳ್ಬೋದು. ಇನ್ನು ಮೂವತ್ತು ಮಾರ್ಕ್ಸ್ ಏನಪ್ಪಾ ಅಂತಂದ್ರೆ ವೆಹಿಕಲ್ ಮೇಂಟೆನೆನ್ಸ್ ಬಗ್ಗೆ ಅಥವಾ ಟ್ರಾಫಿಕ್ ರೂಲ್ಸ್ ಬಗ್ಗೆ ಇಂಥ ಒಂದು ಕ್ವಶನ್ಸ್ಗಳನ್ನ ಕೇಳಿರ್ತಾರೆ. ನೀವು ಅದನ್ನೆಲ್ಲ ಫಾಲೋ ಮಾಡಬೇಕಾಗತ್ತೆ.
ಓಕೆ ಸ್ನೇಹಿತರೆ, ಇಷ್ಟೆಲ್ಲ ಪ್ರೊಸೆಸ್ಗಳು ನಡೀತಾ ಇರ್ತವೆ. ಕೊನೆಯ ದಿನಾಂಕ ಏನಪ್ಪ ಅಂತಂದರೆ ಫೆಬ್ರವರಿಯಲ್ಲಿ ಇದೆ. ಇನ್ನು ಆ, ನಿಮಗೆ ಮಂತ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಅರವತ್ತ್ಮೂರು ಸಾವಿರ ರೂಪಾಯಿ. ಅಂದ್ರೆ ನೋಡ್ಬೋದು ಇಲ್ಲಿ ಹತ್ತೊಂಬತ್ತು ಸಾವಿರದ ಒಂಬತ್ನೂರಲ್ಲಿ ಸ್ಟಾರ್ಟಿಂಗ್ ಇದೆ. ನೆಕ್ಸ್ಟ್ ನಿಮಗೆ ಅರವತ್ತ್ಮೂರು ಸಾವಿರದ ಎರಡುನೂರು ತನಕ ಪೇಮೆಂಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ನಿಮಗೆ ಏಜ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ ನೋಡಬಹುದು ಇಲ್ಲಿ ಐವತ್ತಾರು ವರ್ಷದ ಒಳಗೆ ನಿಮ್ಮ ಏಜ್ ಇರಬೇಕಾಗುತ್ತೆ. ಅಂದರೆ ಐವತ್ತಾರು ವರ್ಷ ತನಕ ಇರುವಂಥವ್ರು ಅಪ್ಲಿಕೇಶನ್ನ ಹಾಕ್ಬೋದು. ಆ, ನೋಡ್ಬೋದು ಸ್ನೇಹಿತರೆ, ಎಲ್ಲಾನು ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ಒಂದ್ಸಾರಿ ನೋಡ್ಬೋದು. ಆಮೇಲೆ light motor vehicle H M ಏನಪ್ಪ ಅಂತಂದ್ರೆ ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಅದು ಎಲ್ಲ ಇರಬೇಕಾಗುತ್ತೆ. ಇನ್ನು ನೀವೇನು ಅಪ್ಲಿಕೇಶನ್ನ ಯಾವ ರೀತಿಯಾಗಿ ಫಿಲ್ಅಪ್ ಮಾಡಬೇಕು ಅಂತಂದರೆ ಈ ರೀತಿಯಾದಂಥ ಒಂದು ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ನಿಮ್ಮ ಒಂದು ಜೆರಾಕ್ಸ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಫಾರ್ಮನ್ನು ತೊಗೊಂಡ್ಬಿಟ್ಟು ನೀವು ಫಿಲ್ಅಪ್ ಮಾಡಬೇಕು. ಇಲ್ಲಿ ಭಾವಚಿತ್ರ ಅಂದ್ರೆ ನಿಮ್ಮ ಫೋಟೋನ ಅಂಟಿಸ್ಬೇಕು. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ನಿಮ್ಮ ನೇಮ್ ಆಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಆಮೇಲೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಒಂದು ಕಾಸ್ಟ್ ಬಗ್ಗೆ ಎಲ್ಲಾನು ಕೂಡ ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ. ನೋಡ್ಬೋದು ನೀವು ಇಲ್ಲಿ ಫಿಲ್ಅಪ್ ಮಾಡಿಬಿಟ್ಟು ಅವರ ಒಂದು ಹೇಳಿರುವಂಥ ಒಂದು ಅಡ್ರೆಸ್ಗೆ ನೀವು ಪೋಸ್ಟಲ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಅವರ ಒಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, the manager mail motor service Kanpur G P O complex Kanpur ಅಂತ ಹೇಳಿದಾರೆ ನೋಡಿ. ಇವರ ಒಂದು ಪೋಸ್ಟ್ಗೆ ನೀವು ಎಲ್ಲ ಭರ್ತಿ ಮಾಡಿಬಿಟ್ಟು ಆಮೇಲೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು ಎಲ್ಲಾನು ಕೂಡ ಪೋಸ್ಟನ್ನು ಮಾಡಬೇಕಾಗತ್ತೆ. ಅವರು ನಿಮಗೆ ಆ, ಏನು ಏನಪ್ಪ ಅಂತಂದ್ರೆ ಮೆಸೇಜ್ ಮೂಲಕ ಅಥವಾ ಕಾಲ್ ಮಾಡಿ ನಿಮಗೆ ತಿಳಿಸ್ತಾರೆ. ಅವಾಗ ನೀವು ಹೋಗಿಬಿಟ್ಟು ಎಕ್ಸಾಮನ್ನು ಅಟೆಂಡ್ ಮಾಡಿಬಿಟ್ಟು. ಓಕೆ ಸ್ನೇಹಿತರೆ, ಈ ರೀತಿಯಾಗಿ ನೀವು ಆ, ಭಾರತೀಯ ಅಂಚೆ ಕಚೇರಿ ಇಲಾಖೆಯಲ್ಲಿ ಡ್ರೈವರ್ ಹುದ್ದೆನ ಆ, ಪಡ್ಕೋಬಹುದು ಅಂತ ಹೇಳ್ತಾ.